ನಮಸ್ತೆ. ದೀಪಾವಳಿ ಮುಗಿಸ್ಕೊಂಡು ಊರಿಂದ ಬಪ್ಪತ್ತಿಗೆ ತುಳಸಿ ತಗೊಂಡು ಬಂದಿತ್ತು. ಇಲ್ಲಿ ತನಕ ಎರಡು ಮನೆ ಚೇಂಜ್ ಮಾಡ್ರು ತುಳಸಿ ತಂದು ಇಡಲಿಲ್ಲ ಆಯ್ತು. ನಾವು ಈ ಸರಿ ಇಡಬೇಕಂತಲೇ ತಗೊಂಡು ಬಂದಿತ್ತು. ಮಾವ ಕಳಿಸಿ ಕೊಟ್ಟಿರು ತುಳಸಿನ. ಪೂಜೆ ಮಾಡೋದಂದೇಳಿ ನಮ್ಮ ಯಜಮಾನ್ರು ಹೂವು, ಹಣ್ಣು ಮತ್ತು ಅದು ನೆಲ್ಲಿಕಾಯಿ ಕಂಬ ಅದಂತೂ ಬೇಕೇ ಅಲ್ಲ ತುಳಸಿಗೆ, ಅದನ್ನೆಲ್ಲ ತಕ ಹೋಗ್ಕೋರು. ಅವ್ರು ತಂದು ಇಡುಕು ಮಗ ಮರ್ಕು ಕೈಕಂಡ. ಅವನು ಆಡ್ತಿರ್ಲಿಲ್ಲ, ಮನೆ ಕಂಡಿದ್ದಿತ್ತು. ಯಾವಾಗ ಎತ್ತು ಪಟ್ಟಂದು ಎದ್ಕೊಂಡು ಅವ ಎದ್ರ ಕೂಡಲೇ ಮರ್ಕುದು. ಅಪ್ಪ ಇದ್ರೆ ಸ್ವಲ್ಪ ಆರಾಮ ಇರ್ತ. ನಾನು ತುಳಸಿ ಪೂಜೆ ಮಾಡೋದು ಅನ್ಕೊಂಡದ್ದು ಹೌದು, ಸೀರೆ ಯಾವುದು ಉಡುದು ಅಂದೇಳಿ ಸುಮಾರು ಹೊತ್ತಿಂದ ಹುಡುಕ್ತಿದ್ದೆ. ನಮ್ಮವ್ರು ಹಿಂದಿನ ಮುಂದ್ಕೆ ವೀಡಿಯೋ ಮಾಡ್ಕೊಂಡ್ರು, ಇವಳು ಎಂತ ಮಾಡ್ತಿದ್ಲು ಅಂದೇಳಿ. ಕಡೆಗೆ ಇದೊಂದು ಇಷ್ಟ ಆಯ್ತು ನನಗೆ. ಯಜಮಾನ್ರು ಚಂದ ತೋರುತ್ತೆ ಉಟ್ಕೊ ಅಂದ್ರೆ, ಹಾಗಾಗಿ ಉಟ್ಕೊಂಬ್ಕೊಯ್ದೆ. ಫೈನಲಿ ಈ ಥರ ರೆಡಿಯಾಗಿ ಬಂದೆ. ಒಂಥರ ಸೀರೆ ಉಟ್ರ ಮೇಲೆ ಒಂದು ಚಂದ ಮಾಡಿ ರೆಡಿ ಆಗೋದೊಂದು ಖುಷಿ. ಹೆಂಗೆ ಕಾಣ್ತದೆ ನಾವು ಅಂಬುದು. ಅದು ಸೀರೆ ಉಟ್ರೆ ಒಂದು ಒಂದು ಸುತ್ಕೊಂಡು ಬಿಟ್ರದೇ ಅಂತ ಚಂದ ತೋರುತ್ತೆ. ಅದಕ್ಕೆ ತಕ್ಕಂಗೆ ರೆಡಿ ಆಗಬೇಕಲ್ಲ. ಈಗ ಪೂಜೆಗೆ ಅಂದೇಳಿ ಕೂತಿದ್ದೆ. ತುಳಸಿಗೆ ಏನೇನು ಬೇಕೆಲ್ಲ ರೆಡಿ ಮಾಡಿ ಫಸ್ಟ್ ಇಟ್ಕೊಂಡೆ. ಅಂದರೆ ಹೂವು, ನೆಲ್ಲಿಕಾಯಿ ಕಂಬ ಅದೆಲ್ಲ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡೆ. ಒಳಗಡೆ ದೀಪ ಹಚ್ಕೊಂಡು ಆರತಿನೂ ಮುಗಿಸ್ಕೊಂಡು ಆಮೇಲೆ ಹೊಪ್ಪ ಅಂದೇಳಿ ಹೊರಗೆ ಹೋಗಿ ತುಳಸಿಗೆ ಅಲಂಕಾರ ಮಾಡೋದು ಅಂದೇಳಿ ಅನ್ಕೊಂಡು ರೆಡಿ ಮಾಡ್ತಿದ್ದೆ. ಅಲ್ಲೆರಡು ಇದು ಕಾಣ್ತಿತ್ತಲ್ಲ ಕೆಂಪು ಕೆಂಪು ಬಾಕ್ಸ್, ಅದು ಮೊನ್ನೆ ನನ್ನ ರಾಖಿ ಬ್ರದರ್ ಒಬ್ಬರು ಉಮೇಶ್ ಅಂದೇಳಿ ಅವ್ರು ಬಂದೆಲ್ಲ ಮಗಿಗೆ ಅಂದೇಳಿ ತಂದದ್ದು. ಒಂದು ಬೆಳ್ಳಿ ರಿಂಗ್, ಇನ್ನೊಂದು ಚಿನ್ನದ ರಿಂಗ್. ಅವ್ರ ಕಡೆ ಎಲ್ಲ ಫಸ್ಟ್ ಬೆಳ್ಳಿ ಹಾಕೋದಂಬ್ರು, ಹಂಗಾಗಿ ತಂದು ಅದನ್ನ ಒಂದು ಇಟ್ಟೆ ಪೂಜೆ ಮಾಡೋದು. ನೀನು ಇವತ್ತು ಬೆಳಿಗ್ಗೆ ಹೊರ ವಾಪಸ್ ತಕ ಬಂದು ಕೊಟ್ಟಿರೈತೆ. ಚಂದ ಇತ್ತು ಮಾತ್ರ ರಿಂಗ್. ಮಗಿನ ಕೈಗೆ ಒಂಚೂರು ಲೂಸ್ ಆಯ್ತು ಅಷ್ಟೆ, ದೊಡ್ಡನವ್ರ ಮೇಲೆ ಬೇಕತ್ತಂದ. ಹಾಗಾಗಿ ಅಡ್ಡಿಲ್ಲ ಅಂದೇಳಿ ಇಟ್ಕೊಂಡು ಪೂಜೆ ಮಾಡಿ ಮುಗಿಸ್ದೆ. ಹಾಗೆ ಪೂಜೆ ಮಾಡೋತ್ತಿಗೆ ಗಂಟೆ ನಾವು ಬಾರ್ಸೋಕ್ಕಾಗ ಅಂದ್ರಪ್ಪ, ಅದೇನೋ ಹೆಣ್ಮಕ್ಳು ಗಂಟೆ ಬಾರ್ಸೋಕ್ಕಾಗ ಅಂದ್ರಪ್ಪ. ನಾನು ಇದು ಫಸ್ಟ್ ಟೈಮ್ ಕೇಂಡದ್ದು, ಮತ್ತು ಹೇಳ್ರಲ್ಲ ಅಂದೇಳಿ ಅವ್ರ ಕೈಗೆ ಕೊಟ್ಟೆ ಗಂಟೆ ಬಾರ್ಸೋಕೆ. ನಾನು ಪೂಜೆ ಮಾಡಿ ಮುಗಿಸ್ಕೊಂಡೆ. ಹಿಂದೆ ಇಕ್ಕೊಂಡು ಪಾಪ ವೀಡಿಯೋ ಮಾಡ್ತಿದ್ರು ಯಜಮಾನ್ರು. ನಾನು ನೀಟಾಗಿ ಪೂಜೆ ಮಾಡ್ಕೊಂಡೆ. ತುಳಸಿ ಇಲ್ಲಿ ತನಕ ನಾನು ಮಾಡೋದಿಲ್ಲ. ನಾನು ಮನೆಗಾರು ಅಷ್ಟೇ ಅಮ್ಮನೇ ಮಾಡೋದು, ಎಲ್ಲ ರೆಡಿ ಮಾಡೋದು, ಬಾಳೆಕಂಬ ಅದು ಇದು ಎಲ್ಲ ಅಮ್ಮನೇ ಮಾಡೋದು. ಪೇಂಟಿಂಗ್ ಸಮೇತ ನಮ್ಮ ಮನೆಗೆ ಅಪ್ಪ ಅಮ್ಮನೇ ಮಾಡೋದು. ನಾವು ನಿಂತ್ಕೊ ಕಣ್ಕಂಡು ಲಾಸ್ಟಿಗೆ ಪೂಜೆಗೆ ಹೋಗಿ ಕೈ ಮುಖ ನಿಂತ್ಕೊಂಡಾರ. ಮದುವೆ ಆದ್ಮೇಲಂತೂ ತುಳಸಿ ಮನೆಗೆ ಹೋಗಿ ಕಾಯಿಲೇ ಇಲ್ಲ ತುಳಸಿ ಪೂಜೆ ಮಾಡೋಕ್ಕೆ. ಮನೆಗೆ ಸುಮಾರು ಟೈಮ್ ಆಯ್ತು. ಎಷ್ಟು ಮದುವೆ ಯಾವಾಗ ಇದೆ ಅವಾಗಿಂದ ನಾನು ಪೂಜೆ ಮಾಡೋಕೆ ಹೋದಿಲ್ಲ ಊರಿಗೆ. ಈಗ ಇಲ್ಲಿ ಪೂಜೆ ಮುಗೀತು, ತುಳಸಿಗೆ ರೆಡಿ ಮಾಡೋಕೆ ಹೋಪ. ರೆಡಿ ಮಾಡೋಕೆ ಎಂತ ಇಲ್ಲ, ಹೂವು ಮತ್ತು ನೆಲ್ಲಿಕಂಬ ಒಂದು ನಿಲ್ಲಿಸಿ ಹೂವು ಒಂದು ಹಾಕಿ ಫಾಟ್ ಕೆಳಗೆಲ್ಲ ನೀಟಾಗಿ ಹೂವು ಜೋಡಿಸಿ ಒಂದು ಒಳ್ಳೆ ರೀತಿಯಾಗಿ ಒಂದು ಸಣ್ಣ ಪೂಜೆ ಮಾಡೋದು. ಆಚೆ ಈಚೆ ಮನೆಯವರೆಲ್ಲ ಒಳ್ಳೆ ಚಂದ ಮಾಡಿ ಮಾಡಿರು. ಕೆಲವರೆಲ್ಲ ಎಲ್ಲರೂ ಇದೇ ಥರದೇ ಇಟ್ಕೊಂಡ್ರು. ನಮ್ಮೂರಾಗ ಇರುತ್ತಲ್ಲ ಆ ಥರ ಕಟ್ಟಿ ಯಾರೂ ಇಡಲಿಲ್ಲ, ಎಲ್ಲರೂ ಹಿಂಗೆ ಇಡು. ನಮ್ಮ ಬಿಲ್ಡಿಂಗಲ್ಲೆಲ್ಲರೂ ಒಂದು ನಾಲ್ಕೈದು ಮನೆಗೆ ಮಾಡೇ ಮಾಡ್ತಾರೆ ಪೂಜೆನ. ಮತ್ತು ರಾಧಾಕೃಷ್ಣನ ಪೂಜೆ ಎಲ್ಲ ಮಾಡ್ತಾರೆ ಇದ್ರ ಜೊತೆಗೆ. ನಾನು ಕಟ್ಟಿ ಇಟ್ಟಾಯ್ತು, ಮತ್ತು ಪೂಜೆ ಮಾಡಲೇಬೇಕು ಅಂತ ಅನ್ನಿಸ್ತು ನನಗೆ ಮಾಡ್ಕೊಂಡೇಳಿ, ಅದಕ್ಕೆ ನಾನು ಮಾಡ್ತಿದ್ದೆ. ದೇವ್ರು ಒಳ್ಳೇದು ಮಾಡಲಿ ಅಲ್ಲ.
ಭಕ್ತಿಯಿಂದ ಕೈ ಮುಗಿದ್ರೆ ದೇವ್ರು ಒಳ್ಳೇದೇ ಮಾಡ್ತಾ, ಅದ್ರಾಗೆ ಎಂತಿತ್ತು. ನಮ್ಮ ಯಜಮಾನ್ರು ಇದ್ರಲ್ಲ ಹೇಳಿ ಕೊಡೋಕೆ ಹೆಂಗೆ ಹೆಂಗೆ ಮಾಡ್ಬೇಕಂತ. ಅವ್ರೂರು ನಮ್ಮೂರಾಗೆ ಅಂದರೆ ಗಂಡ ಮನೆ ತುಳಸಿ ಪೂಜೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ದೀಪಾವಳಿಗಿಂತ ಗ್ರ್ಯಾಂಡ್ ಆಗೋದೇ ತುಳಸಿ ಪೂಜೆ ನಮ್ಮ ಕಡೆ. ಎಲ್ರಿಗೂ ಗೊತ್ತಿರೋದೆಲ್ಲ, ಕುಂದಾಪುರ ಬದರಿಗೆಲ್ಲ ಗೊತ್ತಿರುತ್ತೆ ತುಳಸಿ ಎಷ್ಟು ಗ್ರ್ಯಾಂಡ್ ಅಂದೇಳಿ. ದೀಪಾವಳಿ ಪಟಾಕಿ ಹೊಡಿತ್ರೋ ಇಲ್ಲ, ತುಳಸಿಗಂತೂ ಹೊಡೆದೇ ಹೊಡಿತರು. ಅಷ್ಟು ಚಂದ ಮಾಡಿ ಹಬ್ಬ ಮಾಡೋದು ತುಳಸಿದಲ್ಲಿ. ಅದ್ರ ಹಿನ್ನೆಲೆ ಏನಿತ್ತು ಗೊತ್ತಿಲ್ಲ, ಒಂದ್ಸರಿ ಯಾರನ್ನವ್ರು ಕೇಳ್ಕ ಅಷ್ಟೊಂದು ಗ್ರ್ಯಾಂಡ್ ಯಾಕೆ ಅಂತ. ಎಲ್ಲ ಕಲ್ತ್ಕೊಂಡು ಕಂಬಗೆ ಆತು. ಮತ್ತು ಯಾರು ಒಬ್ಬೊಬ್ಬರೇ ಎಲ್ಲ ಮಾಡ್ಕೊಂಬತ್ತಿ ಎಲ್ಲದೂ ಕಲ್ತ್ಕೊಂಡು ಕಂಬಗೆ ಆತು. ಈಗ ಪೂಜೆ ಆಯ್ತು, ಹಾಗೆ ರೆಡಿ ಆಯ್ನಲ್ಲ, ಒಂದು ಸ್ಯಾರಿದೊಂದು ಪ್ರಮೋಷನ್ ಇದೇ ಕಾಸ್ಟ್ಯೂಮಿಗೆ ಮಾಡ್ಕೊಂಡು ಬಿಡುವ ಅಂದೇಳಿ ಶುರು ಮಾಡಿದೆ. ಅದೊಂದು ಕೇಳ್ಕಣಿ ಅಕ್ಕ. Thank you.
Bentex border, ಈ ಕಡೆ ಸ್ಮಾಲ್ ಬಾರ್ಡರ್ ಹೌದು, ಮತ್ತೆ
ಬೆಂಟೆಕ್ಸ್ ಹೌದು, ಎರಡರಲ್ಲೂ ಕ್ಯೂಟಾಗಿ ಮಾಡಿದ್ದಾರೆ. ಸ್ಯಾರಿ ಬಗ್ಗೆ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ ಸ್ಯಾರಿ, ಬಟರ್ ಸಾಫ್ಟ್ ಕ್ವಾಲಿಟಿ ಅಂತೂ ಹೇಳಲೇಬೇಕು. ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದೆ ಸ್ಯಾರಿ, ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಮತ್ತು ಇದು ರನ್ನಿಂಗ್ ಬ್ಲೌಸಲ್ಲೇ ಬರುತ್ತೆ, ನೀವು ಹುಟ್ಟಿರೋದು ನೋಡೇ ಇರ್ತೀರಾ, ರನ್ನಿಂಗ್ ಬ್ಲೌಸಲ್ಲಿ ಬರುತ್ತೆ. ಮತ್ತು ಚಿಟ್ಟು ಪಲ್ಲು ಬರುತ್ತೆ, ಇದು ಈ ಥರ ಚಿಟ್ಟು ಪಲ್ಲು ಇದೆ. ಸ್ಯಾರಿ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಈ ಕೆಳಗಡೆ ಕೊಟ್ಟಿರೋ ನಂಬರ್ಗೆ DM ಮಾಡಿ ಬುಕ್ ಮಾಡ್ಕೋಬೋದು. ತುಂಬ ಟ್ರೆಂಡಿಂಗಲ್ಲಿರೋದು, ಟ್ರೆಂಡ್ನ ಫಾಲೋ ಮಾಡ್ತಿರೋರೆಲ್ಲ ಪಟ ಪಟ ಅಂತ ಬುಕ್ ಮಾಡ್ಕೊಳ್ಳಿ. ಎಲ್ಲ ಪೇಜಲ್ಲೂ ಇದಕ್ಕೆ 1600 ಸಮಥಿಂಗ್ ಎಲ್ಲ ಇದೆ ರೇಟು. ನಮ್ಮ ಪೇಜಲ್ಲಿ ಜಸ್ಟ್ 1100ಗೆ ನಾವು ಕೊಡ್ತಾ ಇದ್ದೀವಿ. ಬೇಕಾದವರು ಪಟ ಪಟ ಅಂತ ಬುಕ್ ಮಾಡ್ಕೋಬೋದು. Thank you.